ಮಹದೇಶ್ವರ ಬೆಟ್ಟಕ್ಕೆ ಹೋಗುದಂತೆ. ಅಲ್ಲಿ ಮಳೆ ಬರದಿದ್ರೆ ಮಹದೇಶ್ವರನಿಗೆ ಪೂಜೆ ಮಾಡಿದರೆ ಇಲ್ಲಿ ಮಳೆ ಬರ್ತದಂತೆ, ಅದೊಂದು ನಂಬಿಕೆ.
ನೋಡಿ ಗೈಸ್, ಫ್ರೆಶ್ ಮೀನು ಇನ್ನೂ ತುಂಬ ಇದೆ ಇದರೊಳಗೆ. ನೋಡಿ ಗಾಯ್ಸ್, ಈ ಕೆರೆಯಲ್ಲಿ ಇವರು ಮೀನು ಹಿಡಿದಿದ್ದಾರಂತೆ.
ಓಲುಂಡಿಗೆ
ಎರಡು
ಬಬಲ್ಸ್.
ಈಗೂ ನನ್ನ ಅತ್ತೆ ಸೈಕಲ್ ಬಿಡುವ ಸಂದರ್ಭದಲ್ಲಿದ್ದಾರೆ.
Hi, welcome back to Vijay Kavitha's world YouTube channel. So ಇದು ಈ ವಿಡಿಯೋ ಸ್ವಲ್ಪ ದಿನಗಳ ಹಿಂದೆ ನನ್ನ ಅಮ್ಮ ಮತ್ತು ಚಿಕ್ಕಮ್ಮ, ಇವನು ವಿಶಾಲ್, ಅಂದರೆ ಅತ್ತೆ ಮಗ ವಿಶಾಲ್, ಸೊ ಈ ಮೂವರು madikeri ಗೆ ಹೋಗಿದ್ರು ದೊಡ್ಡಮ್ಮನ ಮನೆಗೆ. ಸೊ ಅಲ್ಲಿ ತುಂಬ enjoy ಮಾಡಿದ್ರು. ಹಾಗಾಗಿ ನಾನು ಹೇಳಿದ್ದೆ ಅಲ್ಲಿ ಒಂದು ವಿಡಿಯೋ ಮಾಡಿ ಅಂತ. ಸೊ ಹಾಗಾಗಿ ಅದರ ವ್ಲಾಗ್ ಹಾಕ್ತಾ ಇದ್ದೇನೆ ಇವತ್ತು. ಸೊ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರ್ಬೋದು, ಅಥವಾ ಅವರಿಗೆ ವಿಡಿಯೋ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ವ್ಲಾಗ್ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಸೊ ಏನಾದರೂ ಇರ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ.
ವಸಂತಿ ಅಕ್ಕ ಅಂತ ಇದ್ದಾರೆ, ಅವರಿಗೆಲ್ಲ ಇದು ಇಲ್ಲಿಯ ಊರಿನ ಬಗ್ಗೆ ಗೊತ್ತುಂಟು, ಅವರ ಹತ್ರ ಕೇಳಿ. ನಾನು ಖಾಲಿ ವೀಕ್ಷಣೆಗಾಗಿ ಬಂದದ್ದು ಅಷ್ಟೇ, ಚಿಕ್ಕ ಮಾಹಿತಿ ಗೊತ್ತಿಲ್ಲ.
ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಮಾಹಿತಿ ಇಲ್ಲಿ
ಇಲ್ಲಿ ಮಾಲೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುದಂತೆ. ಅಲ್ಲಿ ಮಳೆ ಬರದಿದ್ರೆ ಮಹದೇಶ್ವರನಿಗೆ ಪೂಜೆ ಮಾಡಿದರೆ ಇಲ್ಲಿ ಮಳೆ ಬರ್ತದಂತೆ, ಅದೊಂದು ನಂಬಿಕೆ ಇಲ್ಲಿ ಅವರದ್ದು ಅಷ್ಟೇ.
ಅಷ್ಟೇ.
ಮತ್ತೆ ವಸಂತಿ ಅವರಿಗೆ ನಾನು ಹೇಳಲಿಕ್ಕೆ
ನಮ್ಮ ಎಂಕಲ್ ನಂಚಿನಕ್ಲು ಪೋಂಡಲ ಬರ್ಸ ಬಂದೆ ಅದು ಪೋ ದಾಯೆ ಪಂಡ ಎಂಕ್ಲು ಅಂಚ.
ನೋಡಿ ಗೈಸ್, ಫ್ರೆಶ್ ಮೀನು ಇನ್ನೂ ತುಂಬ ಇದೆ ಇದರೊಳಗೆ. ನೋಡಿ ತೋಪಲೆ ಆ್ಯಂಡ್ ಮಲ್ಲೇನತ್ತಲೆ
ಜಾರುಂಡಿಯ
ನೋಡಿ ನೋಡಿ, ವಾವ್, ಇನ್ನೊಂದು ದೊಡ್ಡದು ಇದೆ. ಅದನ್ನು ಹಿಡಿತಾರ ಇಲ್ವಾ ಗೊತ್ತಿಲ್ಲ.
ಮುಗ್ಗುಡ
ಹಾಂ, ಕ್ಯಾಟ್ ಫಿಶ್ ಅಂತೆ
ಒಂದು ಮುಗ್ಗುಡು
ನೋಡಿ. ಅಂಚನೆ ನೋಡಿ. ಹುಣ್ಯ ವಾವ್, ಕೆರೆಗೆ ಇಳಿತಿದ್ದಾರೆ ಅವರು, ಮೀನು ಹಿಡ್ಲಿಕ್ಕೆ ಹೋಗುದಂತೆ.
ಬಲ್ಲಕ್ಕ ಪಡಿತಲ ಪೋಡಿಗೆ ನಾನು
ನೋಡಿ ಗಾಯ್ಸ್, ಈ ಕೆರೆಯಲ್ಲಿ ಇವರು ಮೀನು ಹಿಡಿದಿದ್ದಾರಂತೆ.
ಓಲುಂಡಿಗೆ
ಎರಡು ಮೀನು ಸಿಕ್ಕಿದೆ ಅಂತೆ ಇವರಿಗೆ. ಈಗ ಅವರು ಪ್ರಯತ್ನ ಪಡ್ತಿದ್ದಾರೆ, ಆದಷ್ಟು ಸಿಕ್ಕಿದ್ರೆ ನಮಗೆ ಎರಡು ಮನೆಗೆ.
ನಾಚಿಗೆ.
ಪೂಜೆ ಆದ್ಮೇಲೆ
ವರ್ಷ ವರ್ಷ ಮಾಡ್ತಾರೆ.
ಅಷ್ಟೇ ಅಲ್ಲ, ನಿಮಗೆ ದಿನ ಯಾರು ದೀಪ
ಯಾರು ಬೇಕಾದ್ರೂ ಬಂದು ಮಾಡ್ತೀವಿ.
ಮಾಡ್ಕೊಂಡು
ಎಣ್ಣೆ ಮತ್ತೆ ಬೆಂಕಿಪಟ್ಟಣ ಬತ್ತಿ ಉಮರ್ ಇಲ್ಲೇ ಇಟ್ಟು ಹೋಯ್ತಾರೆ.
ಮೂಳು ಅಂಚನೆತ.
ಹಿಂಗೋದ್ರೆ ಆಚೆ ಮೇಲ್ ರೋಡಿಗೆ ಹೋಗೋದು. ಈ ಇಲ್ಲೂ ಬೆಟ್ಟಕ್ಕೆ ಹೋಗೋದು. ಇಲ್ಲಿ ನಡ್ಕೊ ಹೋಗೋರಿಗೆ ಇಲ್ಲಿ ಗಾಡಿ ಬಂದು ಆಚೆ ಮೇಲೆ ರೋಡಲ್ಲಿ.
ಅವಳೆಲ್ಲ ಮಿಲ್ಕೈತೆ ಖಾಲಿ ಆತಿ.
ಸುಮಾರು ಜನ ಮಕ್ಳಿದ್ದವ್ರನ್ನೆಲ್ಲ ಅಲ್ಲೇ ಕರ್ಕೊಂಡು, ಯಾಕಂದ್ರೆ ಈ ತಿಂಡಿ ಕಳ್ಸಿ.
ಬಸವಣ್ಣ ದೇವಸ್ಥಾನ ಭಕ್ತಾದಿಗಳು ಪಾದರಕ್ಷೆಗಳನ್ನು ಆವರಣದ ಹೊರಗಡೆ ಬೇಡಿ.
ತುಲ ಒಲ್ತದ ಕೊಡಿ ಮರ ತುಲಾಗೆ ಅಲ್ಲಿ.
ಬಬಲ್ಸ್ ಸ್ವಲ್ಪ
ಒನ್ಸ್ ಅಗೇನ್
ನ್ಯಾಚುರಲ್
ಸಂತೆದತ್ತ ನ್ಯಾಚುರಲ್.
ನ್ಯಾಚುರಲ್ ಬರೋದು.
ಯಾರು ಮಂತೊಂದಿಜ್ಜೆರ್.
ಓಯ್ ಓಯ್, ಅವು ಸರಿ ಪೇರ್ ಬರೋಡು.
ಈರ್ ಕನ್ನ ಚಾಗ ಪಾಡ್ಯಾರ ಪೀರ್ ಅಂತ.
ನಾವೀಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಬೆಟ್ಟದ ದಾರಿಯಲ್ಲಿದ್ದೇವೆ ಈಗ.
On the way.
On the way. ಅವ ಆ ರೀತಿ ಪುಗ್ಗೆ ಅನ್ಪೇರಲ್ಪ ಬಬ್ಬಲ್ಸ್.
Live live ಪೋವೊಂದುಂಡು.
ಲೈವ್ ಪೋನುಂಡ.
ಎಸ್, ಉಂದು ಆಯ್ತಿದೆ.
ಒಂದು ಕಡೀರು ಬೇರೆ ಅವ ಸೊಂಟ ಬೇನದ.
ಸೊಂಟ.
ಹ್ಮ್ ಕೊಲ್ಪು ಮಾತ ಬೂರ್ನ ಜೀರಿಗೆ ಎಲ್ಲ ಅವಲ ಬೊಕ್ಕ ಬಂಜಿನಕ್ಲೆಗ್ ಐನ ಮಾತ ಮಂತು ಕೊರ್ಪುಂಡು.
ಹ್ಮ್.
ನೋಡಿ ಗೈಸ್, ಇಲ್ಲೆಲ್ಲ ಕಾಫಿ ತೋಟ ಇದೆಲ್ಲ ಎಲ್ಲ ಮಳೆ ಇಲ್ಲದೆ ಎಲ್ಲ ಬಾಡಿ ಹೋಗಿದೆ. ಹ್ಮ್
ವಾ.
ಪಿಂಕಿ ಪೂರ ಕಡ್ಪುನೆ ಅಲ್ಲೊಂಜಿ ಲಾಗ್ ಉಂಡತ. ಬೆಟ್ಟ ಎಲ್ಲಿಗೆ ಹೋಗ್ತಿದ್ದೀವಿ? ಬೆಟ್ಟಕ್ಕೆ.
ಪಣಚು ಡಬ್ಬಂಡು ಫುಲ್ ಹಾಕಂಡು.
ಬುಡ್ಪೆವ ಇರ್ತೀರಿಪ್ಪ.
ಆ ಪೋಲೆ ಪೋಲೆ ಪೋಲೆ, ನಿಮ್ಮದೊಂದು ಸಾಮರ್ಥ್ಯ.
ಈ ಸೈಕಲ್ ಅಂಚ ಪೊಯ್ ಪೊಯ್ ಒಂಜಿ ಕಾಮಿಡಿ ಆಪುಂಡು ಮಾರಾಜ್ ಬಲ್ಲ.
ಬೊರ್ಚಿ. ರೋಡ್ ಇಡ್ಡಿಜ್ಜಿ, ರೋಡ್ ಸೋಕುದ ರೋಡ್ ಅವಡು.
ರೋಡ್ ಎಡ್ಡೆ ಉಂಟು.
ನೆದ್ದು ಸೋಕುದು ನನ್ನ ಅಂಗನ ಅಡ್ಡು ನೆಟ್.
ಯಾನ್ ಇಂಚ ಬಾಪೆ ಟ್ರೂ ಇಂಚ
ಎರಡು ಮಾಮಿಗಳು ಇಲ್ಲಿ ಸಣ್ಣ ಪ್ರಾಯದಲ್ಲಿ.
ಲಾಗ್ ಇಡೀ ಮರ್ಯಾದೆ ಪರ.
ಅಲ್ಲಿ ನಾವು ರೋಡಲ್ಲಿ ಬಂದ್ವಲ್ಲ, ಆ ರೋಡಲ್ಲಿ ಹೋಗ್ಬೇಕು.
ಹ್ಮ್ ದೇವಸ್ಥಾನದ ಆಚೆ
ಅದು ಈ ಕೆರೆ ತೀರ ನಿಕ್ಲು ಅಲ್ಕಿಡೆ ಬರ್ತಾರೆ.
ಆಯ್ತು ಇತ್ತದ.
ಆಮೇಲೆ ಅವಲೊಂಜಿ ದೇವಸ್ಥಾನ ಇದೆ, ಅವಲೊಂಜಿ ಹಿಂದುವೆ. ಬರ್ತೇವೆ ಅಕ್ಕ, ಬರ್ತೇವೆ. ಪಾಪ ನೀರು ಕೊಡ್ದು ನಿಕ್ಲು ಬಂದಾರ.
ಹಾ, ಇಂಚ ಕುಲ್ಲು ಲೆಕ್ಕ ತೋಜುಂಡದ ಬುಕ ಎನ್ನ ಒಂಜಿ ಆಯ್ತಾ ಆಯ್ತಾ ಅನ್ಪುನಿ.
ನೋಡಿ ಗಾಯ್ಸ್, ಇಲ್ಲಿ ಎಲಿಫೆಂಟ್ ಉಂಟು. ಹೋದ್ರೆ ಈಗ
ಸುಮಾರು ಜನ ಕಂಡಿಡಿದ ಬಿಟ್ಟು ಕಲ್ಲಿಟ್ಟಿರ್ತಾರೆ.
ಆ?
ಅದಕ್ಕೆ ನಾವು ಹೇಳೋದು.
ಈಗೂ ನನ್ನ ಅತ್ತೆ ಸೈಕಲ್ ಬಿಡುವ ಸಂದರ್ಭದಲ್ಲಿದ್ದಾರೆ.